ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನು ನೋಡೋಣ. ಪಹಲ್ಗಾಮ್ ನರಮೇಧಕ್ಕೆ ಭಾರತದಿಂದ ಆಪರೇಷನ್ ಸಿಂಧೂರ ಪ್ರತೀಕಾರದ ಬಳಿಕ ಕಳೆದ 4 ದಿನದಿಂದ ಉಲ್ಬಣಗೊಂಡಿದ್ದ ಅಘೋಷಿತ ಯುದ್ಧ ಸನ್ನಿವೇಶದಲ್ಲಿ ಭಾರತೀಯ ಸೇನೆ ಎದುರಿಸಲಾಗದೆ ಕಂಗೆಟ್ಟಿದ್ದ ಪಾಕಿಸ್ತಾನ ಶನಿವಾರ ಕದನ ವಿರಾಮಕ್ಕೆ ಮೊರೆಯಿಟ್ಟಿತ್ತು. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಭಾರತ ಶಾಂತಿ ಬಾವುಟಕ್ಕೆ ಒಪ್ಪಿಕೊಂಡರೂ ಪಾಕಿಸ್ತಾನವೇ ಮತ್ತೆ ಕದನ ವಿರಾಮ ಉಲ್ಲಂಘಿಸಿ ಜಮ್ಮು ಕಾಶ್ಮೀರ ವಲಯದಲ್ಲೂ ಡ್ರೋನ್ ದಾಳಿ ನಡೆಸುವ ಮೂಲಕ ಕುತ್ಸಿತ ಬುದ್ಧಿ ಪ್ರದರ್ಶಿಸಿದೆ. ಭಾರತೀಯ ಪಡೆಗಳು ಶತ್ರು ರಾಷ್ಟ್ರದ ಕುಟಿಲ ಯತ್ನಕ್ಕೆ ತಕ್ಕ ಉತ್ತರ ನೀಡಿವೆ. ಈ ಸುದ್ದಿಗೆ ಮುಖಪುಟ ನೋಡಿ. ಕದನ ವಿರಾಮ ಉಲ್ಲಂಘನೆ ಬಳಿಕವೂ ದಾಳಿ ಮುಂದುವರೆಸಿದ ಪಾಕಿಸ್ತಾನಕ್ಕೆ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಮುಂದಿನ ಪರಿಣಾಮಗಳಿಗೆ ಪಾಕಿಸ್ತಾನವೇ ಹೊಣೆಯಾಗಲಿದೆ. ಸೂಕ್ತ ತಿರುಗೇಟು ನೀಡಲು ಸೇನೆಗೆ ಪರಮಾಧಿಕಾರ ನೀಡಲಾಗಿದೆ ಎಂದು ಗುಡುಗಿದ್ದಾರೆ. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಪಾಕಿಸ್ತಾನ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯ ಬಾಗಿಲು ತಟ್ಟಿ ಸಾಲ ಮಂಜೂರು ಮಾಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. 7 ಶತಕೋಟಿ ಡಾಲರ್ ವಿಸ್ತರಿಸಿ ಸಾಲ ನೀಡುವಂತೆ ಪಾಕಿಸ್ತಾನ ಮನವಿ ಮಾಡಿತ್ತು. ಆ ಪೈಕಿ ಐಎಂಎಫ್ನ ಆಡಳಿತ ಮಂಡಳಿ 1 ಶತಕೋಟಿ ಡಾಲರ್ ಸಾಲ ನೀಡಲು ಒಪ್ಪಿಗೆ ಸೂಚಿಸಿದೆ. ಜೊತೆಗೆ ಹವಾಮಾನ ಸಂಬಂಧಿ ಕಾರ್ಯಗಳಿಗೆ 1.4 ಶತಕೋಟಿ ಡಾಲರ್ ನೀಡಲು ಅನುಮೋದನೆ ಕೊಟ್ಟಿದೆ. ಈ ಹಣವನ್ನೆಲ್ಲ ಅದು ಭಯೋತ್ಪಾದನೆಗೆ ಬಳಸುತ್ತದೆ ಎಂದು ಭಾರತ ತನ್ನ ತೀವ್ರ ಅಸಮಾಧಾನ ದಾಖಲಿಸಿದೆ. ಈ ಸುದ್ದಿಗೆ ವಿಶೇಷ ಪುಟ ನೋಡಿ. ಕಾಲು ಕೆದರಿ ಜಗಳಕ್ಕೆ ನಿಂತಿರುವ ನೆರೆಯ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಮಾಡುತ್ತಿರುವ ಭಾರತೀಯ ಸೇನೆ ಪರಾಕ್ರಮಕ್ಕೆ ಅಭಿನಂದಿಸುವ ಜೊತೆಗೆ ಬೆಂಬಲ ಆತ್ಮಬಲ ತುಂಬುವ ಉದ್ದೇಶದಿಂದ ಪ್ರತಿಪಕ್ಷ ಬಿಜೆಪಿ ರಾಷ್ಟ್ರ ರಕ್ಷಣೆಗಾಗಿ ನಾವು ತಿರಂಗಾ ನಡಿಗೆ ಭಾನುವಾರ ಹಮ್ಮಿಕೊಂಡಿದೆ. ಪಕ್ಷದ ರಾಜ್ಯ ಕಚೇರಿಯಲ್ಲಿ ವರ್ಚುವಲ್ ವೇದಿಕೆಯಡಿ ಶನಿವಾರ ಸಭೆ ನಡೆದು ಪಕ್ಷಾತೀತವಾಗಿ ಕಾರ್ಯಕ್ರಮ ಸಂಘಟಿಸುವ ಚರ್ಚೆಯಾಯಿತು. ಈ ಸುದ್ದಿಗೆ ವಿಜಯವಾಣಿ ಓದಿ. ರಾಜ್ಯದಲ್ಲಿ ಆರಂಭವಾಗಿರುವ ಬಹುನಿರೀಕ್ಷಿತ ಒಳ ಮೀಸಲಾತಿ ಸಮೀಕ್ಷೆಗೆ ಸಾಲು ಸಾಲು ಸವಾಲು ಎದುರಾಗಿದೆ. ರಾಜ್ಯ ಸರ್ಕಾರ ಒಳ ಮೀಸಲು ಸಮೀಕ್ಷೆಗೆ ಅತ್ಯಂತ ಉತ್ಸುಕತೆಯಿಂದ ಆದೇಶಿಸಿತ್ತು. ಆದರೆ ಸಮೀಕ್ಷೆ ಆರಂಭದ ಹೊತ್ತಲ್ಲೇ ಸರ್ವರ್ ಸಮಸ್ಯೆಯಂತಹ ತಾಂತ್ರಿಕ ಸವಾಲುಗಳು ಸೇರಿದಂತೆ ಹಲವು ಸರಣಿ ಸಂಕಷ್ಟ ಕಾಡಲಾರಂಭಿಸಿದೆ. ಹೀಗಾಗಿ ನಿಗದಿತ ಅವಧಿಯಲ್ಲಿ ಸಮೀಕ್ಷೆ ಮುಗಿಯುವುದೇ ಅನುಮಾನವಾಗಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಪ್ರತಿ ವರ್ಷ ಜೂನ್ 1ರ ಬಳಿಕ ಕೇರಳ ಪ್ರವೇಶಿಸುತ್ತಿದ್ದ ನೈಋತ್ಯ ಮುಂಗಾರು ಈ ಬಾರಿ 5-6 ದಿನಗಳ ಮುಂಚಿತವಾಗಿ ಆಗಮಿಸಲಿದ್ದು, ಕರ್ನಾಟಕದಲ್ಲಿಯೂ ಕಳೆದ ಬಾರಿಗಿಂತ ಉತ್ತಮ ಮಳೆಯಾಗಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಕಾನೂನು ಸುವ್ಯವಸ್ಥೆ ಕಾಪಾಡಲು ಚುನಾವಣೆ ಬಂದೋಬಸ್ತ್ ಹಾಗೂ ಗುಂಪು ಗಲಭೆಗಳ ನಿಯಂತ್ರಣ ವಿಚಾರದಲ್ಲಿ ಸ್ಥಳೀಯ ಪೊಲೀಸರಿಗೆ ನೆರವಾಗುವ ಉದ್ದೇಶದಿಂದ ಕರ್ನಾಟಕದಲ್ಲಿ 2 ಭಾರತೀಯ ಮೀಸಲು ಪಡೆಗಳ ಸ್ಥಾಪನೆಗೆ ಕೇಂದ್ರ ಸರ್ಕಾರ ಮಂಜೂರಾತಿ ನೀಡಿದೆ. ಇದರ ಬೆನ್ನಲ್ಲೇ ಎರಡೂ ಪಡೆಗೆ ತಲಾ 1007 ಅಧಿಕಾರಿ ಮತ್ತು ಸಿಬ್ಬಂದಿಯಂತೆ 2014 ಹುದ್ದೆ ಸೃಜಿಸಲು ರಾಜ್ಯ ಸರ್ಕಾರ ಅನುಮೋದನೆ ನೀಡಿದ್ದು, ಶೀಘ್ರದಲ್ಲೇ ಪಡೆಗಳು ಕಾರ್ಯ ಆರಂಭಿಸಲಿವೆ. ಈ ವರದಿಗೆ ಇಂದಿನ ಸಂಚಿಕೆ ಓದಿ.
ಇಂದು ಅಮ್ಮಂದಿರ ದಿನ. ಅಮ್ಮನ ಸುಂದರ ಪ್ರಪಂಚವೆಂದರೆ ಮಕ್ಕಳು, ಅವರ ಆರೈಕೆ ಮತ್ತು ಭವಿಷ್ಯ. ಆದರೆ ವಿಶೇಷ ಮಕ್ಕಳನ್ನ ಬೆಳೆಸಲು ಹೆಚ್ಚಿನ ಕಾಳಜಿ ಮತ್ತು ತಾಳ್ಮೆ ಅಗತ್ಯ. ಇಂಥ ದೊಡ್ಡ ಸವಾಲಿನಲ್ಲೂ ನಮ್ಮ ತಾಯಂದಿರು ಗೆದ್ದಿದ್ದಾರೆ. ಮಕ್ಕಳನ್ನ ನೋಡಿಕೊಳ್ಳುವ ಪಯಣದಲ್ಲಿ ವೈಯಕ್ತಿಕ ಕಷ್ಟ ಸುಖಗಳನ್ನು ಬದಿಗಿರಿಸಿದ್ದಾರೆ. ಅಂತಿಮವಾಗಿ ಮಕ್ಕಳ ಬದುಕು ರೂಪಿಸಿದ ದೊಡ್ಡ ಸಾರ್ಥಕತೆ ಮತ್ತು ಖುಷಿ ಈ ತಾಯಿಯಂದಿರದ್ದು. ಅವರ ಅನುಭವಗಳು ಇತರರಿಗೂ ಸ್ಫೂರ್ತಿ. ಈ ಕುರಿತ ವಿಶೇಷ ಲೇಖನಕ್ಕೆ ವಿಜಯ ವಿಹಾರ ನೋಡಿ. ಭಾರತೀಯ ಕ್ರಿಕೆಟ್ನ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಮುಂಬರುವ ಇಂಗ್ಲೆಂಡ್ ಪ್ರವಾಸಕ್ಕೆ ಮುನ್ನವೇ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಲು ಮುಂದಾಗಿದ್ದಾರೆ. ಆದರೆ ಈ ನಿರ್ಧಾರವನ್ನು ಮರುಪರಿಶೀಲಿಸುವಂತೆ ಬಿಸಿಸಿಐ 36 ವರ್ಷದ ಕೊಹ್ಲಿಗೆ ಸೂಚಿಸಿದೆ. ಇಂಗ್ಲೆಂಡ್ ಪ್ರವಾಸಕ್ಕೆ ಮೇ 23ರಂದು ಭಾರತ ತಂಡ ಪ್ರಕಟಗೊಳ್ಳಲಿದ್ದು, ಅದಕ್ಕೆ ಮುನ್ನ ಕೊಹ್ಲಿ ಅಂತಿಮ ನಿರ್ಧಾರವನ್ನು ತಿಳಿಸಬೇಕಾಗಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.